ಈಗ ಆಸೆಗಳು ಬಹಳಷ್ಟು ಜನರಿಗಿರುತ್ತೆ, ಆದರೆ ಅವಕಾಶಗಳು ಕಮ್ಮಿ ಇರುತ್ತೆ. ನಿಮ್ಮಲ್ಲೂ ಅವಕಾಶಗಳು ಕಮ್ಮಿ ಇತ್ತು. ಹೆಂಗೆ ಮಾಡೋಕ್ಕೆ ಸಾಧ್ಯ ಆಯಿತು? ನಿಮ್ಮ ಫ್ಯಾಮಿಲಿ ಹೆಂಗೆ ಸಪೋರ್ಟ್ ಮಾಡ್ತು? ನೀವು ಹೆಂಗೆ MBBS ಕಡೆ ಹೋದ್ರಿ?
ಅಮ್ಮ was such a disciplined lady ಅಲ್ಲ, ಭಾರಿ ಶಿಸ್ತಿನ ಅಮ್ಮ.
ಹೌದಾ?
ಅಮ್ಮ ಒಂದು ಸ್ಟೇರ್ ಮಾಡಿದ್ರೆ ನಾವು ನಮ್ಮ ಜಾಗದಲ್ಲಿ ಇರ್ತಿದ್ದೆವು.
ಗಡಗಡ.
ಓ ಗಡಗಡ. ಆಮೇಲೆ ವೆರಿ ಹಾರ್ಡ್ ವರ್ಕಿಂಗ್ ಅಮ್ಮ. ಅದು ಹೋಲ್ಸೇಲ್ ಮಾರ್ಕೆಟ್ಗೆ ಅಮ್ಮ 4 ಗಂಟೆಗೆ ಹೋಗ್ತಿದ್ರು.
ತರಕಾರಿ ತರಕ್ಕೆ.
ದಸ್ಕಲ್ಲಿ, ಹಾಂ, ದಸ್ಕಲ್ಲಿ she used to go. ನಾನು ತಮ್ಮ ಅಜಯ್ ಇಬ್ಬರು ಸೇರಿಕೊಂಡು ನಾವು ಗ್ರೇಟ್ ಫ್ರೆಂಡ್ಸ್.
ಹೌದಾ?
ನಾವು ಅದು ತರಕಾರಿ ಅಂಗಡಿ ನಾವು ಅಲ್ಲಿ ಗಾಜಿಪುರದೊಳಗೆ ಒಂದು ದೊಡ್ಡದು ಲಿಂಗಾಯತ್ ಓಣಿ, ಅವರೆಲ್ಲ ನಮ್ಮ ತರಕಾರಿ ಮೇಲೆ ಡಿಪೆಂಡ್. ನಾವು ತರಕಾರಿ ಒಯ್ದ್ರೆ ಮಾತ್ರ ಅವ್ರ ಮನೇಲಿ ಸಾರು. ಅಮ್ಮ ವಾಸ್ ಸೋ ಕ್ಲೆವರ್, ಡಿಮಾಂಡ್ ಗೊತ್ತಿತ್ತು ಅವ್ರಿಗೆ. So she had not gone to the Stanford University.
She knows demand and supply.
Demand supply. ಆಗಿನ ಕಾಲದಲ್ಲಿ 1 ಪೈಸೆಗೆ ಲಿಂಬೆಹಣ್ಣು ತೊಗೊಂಡು ಬಂದು ಅಮ್ಮ ಆಗಿನ ಕಾಲದಲ್ಲಿ 5 ಪೈಸೆಗೆ ಮಾರ್ತಿದ್ರು. ಒಂದಿನ there was a strike in Gulbarga. ಎಲ್ಲ ಅಂಗಡಿಗಳು ತುಂಬ ಟೋಟಲಿ ಕ್ಲೋಸ್ಡ್. ಆ ಸ್ಟ್ರೈಕ್ ಮಾಡ್ತಾ ಬರೋರಿಗೆಲ್ಲ ಹಸಿವಾಗಿದೆ. Then somehow they ಇದು ನಮ್ಮದು ಮನೆ ಗೊತ್ತಾಗಿದೆ ಅವ್ರಿಗೆ. ಸೊ ನಮ್ಮ ಮನೆ ಹುಡ್ಕೊಂಡು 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 ಬಂದರು. ಅವ್ರಿಗೆ ಹಸಿವಾಗಿತ್ತು. ಅಮ್ಮ 10 ರುಪೀಸ್ದು ಇದು ತಂದಿದ್ದು, what is that, mangoes. ಆ 10 ರುಪೀಸ್ ಮ್ಯಾಂಗೋಸು ಆ ಹಸ್ತು ಬಂದಿದ್ರಲ್ಲ ಮಂದಿ, ಅಂಡರ್ the ಕಾಟ್ ಒಗಿತಿದ್ರು ಅಮ್ಮ ಎಲ್ಲ ಮ್ಯಾಂಗೋಸು ಅದು ಇದು. ನಾವೆಲ್ಲ ಬರೀ ಅದೇ ತಿಂತಿದ್ದೆವು, ಊಟ ಇರ್ತಿದ್ದಿಲ್ಲಲ್ಲ, ಬರೀ ಹಣ್ಣೆ ತಿಂತಿದ್ದು. ದಟ್ ಸಾತ್ವಿಕತೆ is there because of that. ಇದು ಸ್ಟಾರ್ವೇಷನ್, ಹಣ್ಣು ತಿನ್ನೋದು, ನೋ ಈಟಿಂಗ್, ಬರೀ ಅದ್ರ ಮೇಲೆ ಜೀವಂತಿರೋದು, ಆಲ್ that. So ಹಸು ಗೊತ್ತು, ಹಸು ಮಸ್ತ್ ಗೊತ್ತಿತ್ತು ಚೆಂದಾಗಿ.
ಹಸಿವು ಗೊತ್ತಿತ್ತು.
ನಂದು ಬಯೋಗ್ರಫಿ ಒಳಗಿದೆ, ಸರ್ಜನಿಗೆ ಹಸು ಇರ್ಲಿಕ್ಕೆ ಗೊತ್ತಿರಬೇಕು.
ಹ್ಮ್ ಹ್ಮ್
ಆಮೇಲೆ ನಮಗೆ ಬಡತನ ಇದ್ದ ಸಲುವಾಗಿ ಹಸು ಇದ್ದು ಇದು ಎಲ್ಲ ರೂಢಿ ಇದೆಲ್ಲ, it's a good habit ಅಂತೆಲ್ಲ ಬರೆದಿದ್ದೇನೆ.
ಹೌದು.
You may like my biography. So ಆ 10 ರುಪೀಸ್ ತಂದಿರೋ ಮಾವಿನ ಹಣ್ಣು ಆ ಸ್ಟ್ರೈಕ್ ಮಾಡಿದ ಮಂದಿ ಎಲ್ಲ ಬಂದ್ರಲ್ಲ, ನಾನು 100 ರುಪೀಸ್ ಮಾಡಿದ್ದೆ.
ಓ,
ಹಾಂ, so that was the I sold.
you sold it. ನೀವು ಮಾರಿದ್ದು.
ಹೌದು, ನಾನು ಅಲ್ಲಿ ನಿಂತಿದ್ದೆ. ಅವ್ರು ಎಲ್ಲರೂ ಒಬ್ಬನ ತೊಗೊಂಡು ಹೋಗ್ತಿರಲ್ಲ ಒಂದು ಗುಂಪು ಐದಾರು ಮಂದಿ, ಮತ್ತು ಇನ್ನೊಬ್ಬನಿಗೆ ಕಳಿಸ್ತಿರು, ಇಲ್ಲೇ ಹೋಗು ಇಲ್ಲೇ ಹೋಗು ಅಂತ. ಸೊ
ಸೊ ನಿಮ್ಮ ಮನೆಯಲ್ಲಿ ಮಾವಿನ ಹಣ್ಣು ಸ್ಟಾಕ್ ಇತ್ತು.
ಸ್ಟಾಕ್ ಇತ್ತು.
ಯಾವುದು ಬೆಡ್ ಕೆಳಗಡೆ ಹಾಕಿ, ಅಂದ್ರೆ ಮಂಚದ ಕೆಳಗಡೆ.
ಬೆಡ್ ಕೆಳಗೆ, ಕಾಟ್ ಕೆಳಗೆ, ಮಂಚದ ಕೆಳಗಡೆ, ಆ ಕಟ್ಗಿದ ಮಂಚ.
ಹಾಂ.
ಅಮ್ಮ ಎಲ್ಲ she used to pour there properly. ನಾವು ಹಸಿವು ಆದಾಗ ಹೋಗ್ಕೊಂಡು ತೊಗೊಂಡು ಬಂದು ತಿಂದು ಆರಾಮಾಗಿರ್ತಿದ್ದೆವು.
ಸೊ 10 ರೂಪಾಯಿ ಮಾವಿನ ಹಣ್ಣು 100 ರೂಪಾಯಿ ಸಂಪಾದನೆ ಮಾಡ್ತು.
ಹೌದು, ಅದು ಡಿಮಾಂಡ್ ಅಮ್ಮಗೆ ಗೊತ್ತಿತ್ತು.
ಹ್ಮ್
ಅದು ನಾವು ಅಲ್ಲಿ ಗುಲ್ಬರ್ಗದಲ್ಲಿ ಮೆಕ್ಕೆಜೋಳ ಅಂತೀವಿ, ಇಲ್ಲೇನೋ ಅದೇಂದು ರೋಡ್ ಸೈಡ್ ಇರ್ತದಲ್ಲ, ಚಂದ ಇರ್ತದಲ್ಲ ಅದು. ಆ ಗುಲ್ಬರ್ಗದಲ್ಲಿ ತುಂಬ ಇಷ್ಟಪಡ್ತಾರೆ ಜೋಳ.
ಹ್ಮ್ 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 ಜೋಳ. ಹ್ಮ್ ಹ್ಮ್
ಜೋಳ ಅದು ಚೆಂದಾಗಿ ಒಬ್ಬನ ಬೆಣ್ಣೆ ತೊಗೊಂಡು ಬರ್ತಿದ್ದ ಅವನು ಹಳ್ಳಿಯಿಂದ.
ಹ್ಮ್
ಅವನು ಅಲ್ಲಿ ಕುಂತ್ಕೊಂಡು, ಅಲ್ಲಿ ನಿಂತ್ಕೊಂಡು ಅವನು ಒಂದಿಷ್ಟು ತೆನೆಗಳು ತೊಗೊಂಡು, ಮಂದಿ ಕೂಡ ಅವನು ತೊಗೊಂಡು ತಿನ್ನೋದು ನೋಡಿ ಮಂದಿನೂ ಬರ್ತಿದ್ರು.
ಹ್ಮ್.
ಸೊ ಅದು ಒಂದೊಂದು ಪೈಸೆಗೆಲ್ಲ ತರ್ತಿದ್ದಿಲ್ಲ ಅಮ್ಮ ಅನಿಸುತ್ತೆ. ಆ ತೆನೆಗಳು, ತೆನೆ, ಮೆಕ್ಕೆ ತೆನೆ, ಮೆಕ್ಕೆ ತೆನೆ ಅಂತೀವಿ ನಾವು ಗುಲ್ಬರ್ಗದಲ್ಲಿ.
ಹ್ಮ್.
ಅದು ಹೊಟ್ಟೆ ತುಂಬ ತಿಂದರೆ, ಒಂದೆರಡು ತಿಂದರೆ you can be comfortable for half day, ಆ ಥರ.
ಹ್ಮ್, ಹ್ಮ್.
ಸೊ ಅದು ಸುಗ್ಗಿ. ಸೊ ಒಂದೊಂದು ಪೈಸೆಗೆಲ್ಲ ತಂದು ನಾವು 25 ಪೈಸೆ ಮಾರ್ತಿದ್ವಿ.
ಓಹ್!
ಆಮೇಲೆ ಅಂಗಡಿ ಚಿಕ್ಕದು, ವ್ಯಾಪಾರ ಮಸ್ತ್ ಆಗ್ತಿತ್ತು.
<laughs>
ಎಷ್ಟಂದರೆ ಆ ಗ್ರೋಸರಿ ಶಾಪ್ದವ್ರು ಹಿಂದಿನ ಅಂಗಡಿಯವ್ರು ಹೇಳೋದು, ಅಮ್ಮನ ಹೆಸರು ರತ್ನಮ್ಮ, ರತ್ನಮ್ಮ ನಿಂದೆ ಚಂದದ ಅಂತ ಹೇಳ್ತಿದ್ರು ಅವಾಗ.
ಹಾಂ.
ಆಮೇಲೆ total friendship with everyone there ಅಮ್ಮಂದು.
ಹ್ಮ್.
ಅಲ್ಲಿ ಎಲ್ಲರೂ. ಮತ್ತು ಅಲ್ಲಿ ದೊಡ್ಡ ಮರ, ವೆರಿ ಹ್ಯೂಜ್ ಮರ, ತುಂಬ ಸ್ಪ್ರೆಡ್ ಆಗಿತ್ತದು, ನೀಮ್ ಟ್ರೀ, ಬೇವಿಂದು.
ಹ್ಮ್. ಹ್ಮ್. ಹ್ಮ್.
ಸಂತೆ ಆಗ್ತಿತ್ತಲ್ಲಿ.
ಸಂತೆ.
ಹಾಂ, ಸಾಟರ್ಡೆ ಆ ಮರದ ಕೆಳಗಡೆ ಮಸ್ತಾಗಿ ಆ ಸಂತೆ ದಿನ ಮರದ ಕೆಳಗಡೆನೂ ಆಗ್ತಿತ್ತು, ಗುಲ್ಬರ್ಗದ್ದು ಮಾರ್ಕೆಟಲ್ಲಿ ಸಂತೆ ಆಗ್ತಿತ್ತು.
ಆ ಮರದ ಕೆಳಗಾ? ಹ್ಮ್.
ಆ ಸಂತೆ ಮುಗಿಸಿ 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 ಬಂದ್ಕೊಂಡು ಇನ್ನೂ ಸ್ವಲ್ಪ ಏನಾರು ಪೈಸೆ ಉಳಿದ್ರೆ ನಮ್ಮ ಹತ್ರ ಬಂದು ಖರ್ಚು ಮಾಡಿ ಹೋಗ್ತಿತ್ತು ಮಂದಿ.
<laughs>
ಅಪ್ಪನ ದೋಸ್ತ ಅವ್ನು ಬೆಣ್ಣೆ ಮಾರೋನು ಬಂದು ಅವನೊಂದಿಷ್ಟು ತೊಗೊಂಡು ಮತ್ತು ಬೇರೆಯವರು ಅವನು ಅದು ಬೆಣ್ಣೆ ಹಚ್ಚಿ ಅದಕ್ಕೆ ಉಪ್ಪೆಲ್ಲ ಹಾಕಿ ಮಸ್ತ್ ರುಚಿ ಮಾಡಿ ಅವನು ತಿಂತಿದ್ದ.
ಹ್ಮ್.
ಮತ್ತು ಅವನು ತಿಂದ ನೋಡ್ಕೊಂಡು ಆ ಬೇರೆಯವ್ರನ್ನೂ ಬರ್ತಿದ್ರು.
ಹ್ಮ್.
ಬಾಬುರಾವ್ಕಿ ಬೇಟಿ ಹೈ, ಬಾಬುರಾವ್ಕಿ ಬೇಟಿ ಬೇಟಿ ಹೈ ಅಂತಂದು ಅಪ್ಪನ ದೋಸ್ತರು ಕೂಡ ಬರ್ತಿದ್ರು.
<laughs>
ಹಾಗೆ ಅಟ್ರಾಕ್ಷನ್ ವಾಸ್ there.
ಹ್ಮ್, ಹ್ಮ್, ಹ್ಮ್.
ನೋಡ್ಲಿಕ್ಕಂತ ಮಂದಿ ಬರ್ತಿದ್ರು.
<laughs>
ಆಮೇಲೆ ಪೇಷಂಟ್ಸು ಸರ್ಜರಿ ರಿಫ್ಯೂಸ್ ಮಾಡ್ತಿದ್ರಲ್ಲ, ನಾನು ಹೋದರೆ ಒಂದೇ ಮಿನಿಟದೊಳಗೆ ಎನ್ರೋಲ್ ಆಗ್ತಿತ್ತು, ಅಗ್ರಿ ಮಾಡಿಬಿಡ್ತಿದ್ರು.
ಹಾಂ. ಹೌದಾ? ಹೆಂಗೆ?
ಅದು ಏನು, ಒಂದು ಹುಡುಗ, ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ತುಂಬ ಪೇಷಂಟ್ ತರ್ತಿದ್ರು, ಅವ್ರಿಗೆ ಗೊತ್ತಾಗ್ಬಿಟ್ಟಿದ್ರು. ಅವ್ರದ್ದು ಬಳಗ ಒಂದು 12 years old curable testicular tumour ಅದು. ನಾನು ಸ್ವಲ್ಪ ಲೇಟ್ ಮಾಡಿ ಹೋಗಿದ್ದೇನೆ OPDಗೆ, ಅವ್ರು ಕಾಯ್ತಾ ಇದ್ದಿದ್ರು. ಅವ್ನು ರಿಫ್ಯೂಸ್ ಮಾಡಿ ಹೊರಗಡೆ ಬಂದ್ಕೊಂಡು ಅಳೋದೊಂದೇ ಬಾಕಿ.
ಹ್ಮ್.
OPD door ಹತ್ರ ನಿಂತಿದ್ದ. ಮತ್ತು ಡಾಕ್ಟ್ರ್ ಬಂದರು ಬಂದರು ಅಂತ ಅಲ್ಲಿ ಸುದ್ದಿ ಮಾಡಿದ್ರೇನು ಮಾಡಿದ್ರೆ ಅವನಿಗೆ ಒಳಗೆ ಕರೆದೆವು. ಅವನು he agreed for the surgery.
<laughs>
ಒಬ್ಬರು VIP madam ಬಂದರು.
ಹ್ಮ್.
ಆವಾಗ I was director in charge. ಅವರು ಆ್ಯಕ್ಚುಲಿ ಗೈನೆಕ್ ಡಿಪಾರ್ಟ್ಮೆಂಟ್, ನಂದು ಡಿಪಾರ್ಟ್ಮೆಂಟ್ ಅಲ್ಲ. ಹಾಗೇ ಅವ್ರಿಗೆ ಗೊತ್ತಾಗಿದೆ ನಾನು ಇದ್ದೀನಂತ ಅವ್ರು ಹುಡ್ಕೊಂಡು ಬಂದರು. Then she was not with cancer, she was coming for checkup.
Okay.
ಅವತ್ತೇನೋ surgery plan ಮಾಡಿದ್ದಾರೆ, ಅದು whether to check whether it is cancer non cancer ಅಂತಂದು. Madam refusal was there.
Hmm.
ಸರ್ಜರಿಗೆ.
ಭಯ.
ಭಯ ಭಯ ಭಯ, ಕರೆಕ್ಟ್ ಕರೆಕ್ಟ್ ಟರ್ಮಿನಾಲಜಿ, ಭಯ. ಆಮೇಲೆ ನನಗೆ ಹೇಳಿದ್ರು, ನೀನು ಒಂದು ಒಳ್ಳೆ ಬೆಡ್ ಕೊಡು ನನಗೆ ಅಂತಂದರು. ಒಳ್ಳೆ ಬೆಡ್ ಅಂದರೆ ಅಲ್ಲಿ ಶಾಂತಿಧಾಮ very beautiful rooms are there, we showed are there. ಇನ್ನೂ ಸ್ವಲ್ಪ ಚೆಂದಾಗಿರೋದು ತೋರಿಸು ಅಂತಂದರು. ಹಾಗೆ ಹಾಗೆ ನಮ್ಮ ಡಾಕ್ಟರ್ಸ್ ಎಲ್ಲ ಇರುವ ರೂಮ್ಸ್ ಎಲ್ಲ ಚೆಂದಿದೆ ಅಂತ ಸುದ್ದಿ ಆಗಿತ್ತು. Then I went that side. ಹೋದರೆ ಬ್ಯೂಟಿಫುಲ್ ರಾಜರಿರುವಂಥ ರೂಮ್ಸ್ ಅವು, ಚೆನ್ನಾಗಿ ಲಾಕ್ ಮಾಡಿಟ್ಟಿದ್ರು. I saw that. I said madam ತೋರಿಸ್ದೆ, madam liked it. ಅಲ್ಲಿ ಕ್ಲೀನ್ ಮಾಡಿಸಿದ್ರೆ ನಾನು 300 ಬೆಡ್ ಸಿಕ್ಕಿತ್ತು ನನಗೆ.
300 ಬೆಡ್ಸ್.
325 ಬೆಡ್ಸು ಚೆನ್ನಾಗಿ ಲಾಕ್ ಮಾಡಿ ಬಿಲ್ಡಿಂಗ್ ಕಟ್ಟಿ, ಕುವೆಂಪು ಬಿಲ್ಡಿಂಗ್ ಅಂತ.
ಸುಮ್ಮನೆ ಅದನ್ನ ಲಾಕ್ ಮಾಡಿ ಬಿಟ್ಬಿಟ್ಟಿದ್ರು.
ಎಸ್.ಎಂ. ಕೃಷ್ಣ ಸರ್ ರೌಂಡ್ಸಿಗೆ ಬಂದಾಗ ಏನೋ ಈ ಕನ್ನಡ ಟೀಮ್ ಹುಡುಗರು ಬೆನ್ನಿತ್ತಿದ್ದಾರೆ, sir has sanction some amount. Kuvempu building ಅಂತ ಆಗಿದೆ. ಬ್ಯೂಟಿಫುಲ್ ಬಿಲ್ಡಿಂಗ್ ಮಾಡಿ ಕಟ್ಟಿ ಲಾಕ್ ಮಾಡಿ ಇಟ್ಟಿದ್ರು.
ಲಾಕ್ ಮಾಡಿ.
Then madam ಹುಡುಕ್ಲಿಕ್ಕೆ ಹೋಗಿ I got 325 beds.
ವಾ.
ನಾನು ಹೇಳಿದೆ ಸರ್ವೋದಯ ಹೆಣ್ಮಕ್ಳಿಗೆ, ನೀವು ಇದೆಲ್ಲ ಕ್ಲೀನ್ ಮಾಡಿಕೊಡ್ರಿ, ನಿಮಗೆ ಊಟ ಕೊಡ್ತೀನಿ ನಾನು. ಆಮೇಲೆ ಇಂಜಿನಿಯರಿಗೆ ಹೇಳಿದೆ, we will label ಪೇಷಂಟಿಗೆ ಎಲ್ಲ ಅಡ್ಮಿಟ್ ಮಾಡೋದು, ಅಲ್ಲಿ ಏನು ನಥಿಂಗು, ಬ್ಯೂಟಿಫುಲ್ ಬಿಲ್ಡಿಂಗ್ ಇದೆ, ಬೆಡ್ಸ್ ಇಲ್ಲ ಅಂತ ಒದ್ದಾಡ್ತೀವಿ ಅಲ್ಲಿ.
ಅದಕ್ಕೆ ಮುಂಚೆ ಎಷ್ಟು ಬೆಡ್ಸ್ ಇದ್ವು ಅವೈಲಬಲ್ ಇದ್ದಿದ್ದೆಷ್ಟು?
250, then it became 500, ಆಮೇಲೆ ಇದು ಆ್ಯಡ್ ಆಯಿತು 325.
250.
So 800 plus ಆಯಿತು.
800 plus.
ಸೊ ವಿದಿನ್ ನೋ ಟೈಮ್ ಅವ್ರಿಗೆ ಇಂಜಿನಿಯರಿಗೆ ಹೇಳಿದೆ, ನಾವು 1 2 3 ಅಂತ ಹಾಕೋಣ ಫ್ಲೋರ್ ವೈಸ್, ಸೊ that ಈ ಬೆಡ್ಡಿಗೆ ಹೋಗಲಿಕ್ಕೆ, ಈ ಫ್ಲೋರಲ್ಲಿ ಈ ರೂಮಿಗೆ ಹೋಗಲಿಕ್ಕೆ ಅಂತ ಬರಿಬೇಕಲ್ಲ admission in this floor, in this block, all that. So ಹಾಗಾಕೊಂಡು it was very nice Kidwai work, ಭಾರಿ ಬ್ಯೂಟಿಫುಲ್. ಲೈಕ್ you know ಎಲ್ಲ VIPs ನನಗೆ ಪೇಷಂಟ್ ಕಳಿಸೋದು, ಅಪ್ಪನ ದೋಸ್ತರೆಲ್ಲ VIP unit ಅಂತ ಹೇಳ್ತಿದ್ರು. ಟು that extent ನಾನು ರಿಟೈರ್ ಆಗುವಾಗ ಅವ್ರು ರೋಡ್ ಮೇಲೆ ಹೋಗಿ ನನ್ನ ಕಲೀಗ್ಸ್ ಹೇಳ್ತಾರೆ, ಅವರು ಅವಳೊಬ್ಳೆ ಇಲ್ಲಿ ಸರ್ಜನ್ ಇಲ್ಲ, ನಾವು ಕೂಡ ಇದ್ದೀವಿ ಅಂತ. They started taking the patients. I believe I overheard it.
Because ಜನರಿಗೆ ನಿಮ್ಮ ಬಗ್ಗೆ ಇದ್ದಿದ್ದ ನಂಬಿಕೆ ಅದು.
ಹಾಂ, what I used to do, no, I did not do anything.
They trust you.
ಅವ್ರು ಬಂದ ಕೂಡಲೇ ಬೆಡ್ ಕೊಡ್ತಿದ್ದೆ ನಾನು. I become famous because of that. ಅಂದರೆ ಬೆಡ್ ಕೊಟ್ಟರೆ I will be planning about that patient in my bed where I sleep ಅಲ್ಲ. ಏನು ಮಾಡೋದು, ಏನು ಮಾಡೋದು, ನಾಳೆ ಏನು ಮಾಡೋದು ಅಂದರೆ ರೌಂಡ್ಸಿಗೆ ಹೋದಾಗೆ ಪ್ರತಿ day we plan for the patient. So whether patient is coming for surgery or not, ಎರಡರಾಗ ಒಂದು ಡಿಸೈಡ್ ಮಾಡಬೇಕು. ಆಮೇಲೆ as a surgeon you should have a sharp decision making power in life, like instant.
And instant.
ಅಂದರೆ ನಾವು ಯಾವಾಗೂ ಡಿಸಿಷನ್ ಮೇಕರ್ಸ್ ಅಲ್ಲ.
Surgery is decision about somebody's life. So ನಂದು ಶೇಪ್ ಲೇಡಿ ಇದ್ದರೂ ಕೂಡ ಗಂಡಸರ ಥರ ಇರಬೇಕು ನಂದು ಡಿಸಿಷನ್ ಮೇಕಿಂಗ್. ಶಾರ್ಪಾಗಿ, whether you're operating or not, ಕ್ಲೀನಾಗಿ ಹೇಳಬೇಕು ಮನೆಯವರಿಗೆ, ಪೇಷಂಟ್ ಹತ್ರ ಮಾತಾಡಬೇಕು, ಕ್ಲಾರಿಟಿ ಕೊಡಬೇಕು.
ಕ್ಲಾರಿಟಿ ಕೊಡಬೇಕು.
With clarity I have to work, not otherwise. No confusion, zero confusion.
Okay. Vijayalakshmi ಅವರೇ, ಇವತ್ತಿಗೂ ಕ್ಯಾನ್ಸರ್ ಬಗ್ಗೆ ಮಾತಾಡೋದಕ್ಕೆ ಜನ ಭಯ ಪಡ್ತಾರೆ. ಕ್ಯಾನ್ಸರ್ ಬಗ್ಗೆ ಟೆನ್ಷನ್ ಆಗುತ್ತೆ, ಆ ಹೆಸರೇ ಟೆನ್ಷನ್ ಅನ್ಸುತ್ತೆ.
I know.
But ನೀವು ಕೆಲಸ ಶುರು ಮಾಡಿದಾಗ ಕ್ಯಾನ್ಸರ್ ಅನ್ನೋ ಪದ ಯಾರೂ ಬಳಸ್ತಾನೂ ಇರಲಿಲ್ಲ ಅನ್ಸುತ್ತೆ, ಟೆನ್ಷನ್ ಮಾಡ್ಕೊಳ್ತಾ ಇದ್ರು ಅನ್ಸುತ್ತೆ.
ಹೌದು.
ಬಟ್ ನೀವು ಆ ಡಿಪಾರ್ಟ್ಮೆಂಟ್ಗೆ ಬಂದ್ರಿ, how was the situation? ಆಗಿನ ಪರಿಸ್ಥಿತಿಗಳು ಹೇಗಿದ್ವು?
Very bad, very bad, it was very bad.
ಹಾಂ. ಹ್ಞೂ
Correct question ಇದು, ಮಸ್ತಿದೆ. ನಾನು ಅವಾಗ MS ಮಾಡ್ತಾ ಇದ್ದಲ್ಲ, ನನ್ನ ಬಾಸು ಅವ್ರ ಹತ್ರ ಹೇಳಿದೆ ನಾನು that I got resident post in Kidwai ಅಂತ.
ಹ್ಞೂ
ಅವರು ಈವನ್ they felt it, ಅದೇನದು just you will open and close it, ಸರ್ಜರಿಗೆ ಬರಲ್ಲ ಏನಿಲ್ಲ ಅಂದರೆ ಪೇಷಂಟ್ಸಿಗೇನು ಖುಷಿ ಆಗೋದಿಲ್ಲ, why you want to go ಅನ್ನೋ ಹಾಗೆ that thing was there.
ಹ್ಞೂ
But I was interested.
ಹ್ಞೂ ಆ್ಯಂಡ್ ಡೆತ್ ರೇಟ್ಸ್ ಕೂಡ ಆಗ ಜಾಸ್ತಿ ಇದ್ವು.
ಒಬ್ಬರು ಡೆತ್, ಹಾಂ, you are very much right, ಅದಕ್ಕೆ ಬರಬೇಕಂದಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಒಬ್ಬರು ಸರ್ ನನಗೆ ಆ ರೆಸಿಡೆಂಟ್ ಪೋಸ್ಟ್ ಸಿಕ್ಕ ಮೇಲೆ ಹಾಗೆ ಹಾಗೆ ಮಾತಾಡ್ತಾ ಅನಸ್ಥಿಷಿಯಾ ಹೆಡ್ ಕಾರಿಡೋರ್ದೊಳಗೆ ಹೇಳಿದರು, if you want to dedicate your life, you dedicate for the good cause.
ಹ್ಞೂ ಹ್ಞೂ
There is founder director Doctor Krishna Bhargava, he's very tight, but ಚಂದಿದೆ ಅಲ್ಲಿ opportunity, if you are getting opportunity you go ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೊ ನನ್ನ ಬಾಸ್ಗಳು ಮೀಟಿಂಗ್ ಮಾಡಿದ್ರು, whether to send her not, all that ಮಾಡಿ ಹೋಗು ಅಂತ ಹೇಳಿದ್ರು.
ಹ್ಞೂ
Then I went there ಅಲ್ಲ, ಎಷ್ಟು situation was so bad, so bad, ಯಾವ ಪೇಷಂಟ್ ಮನೆಗೆ ಹೋಗ್ತಿದ್ದಿಲ್ಲ.
ಹ್ಞೂ
Before breakfast, after breakfast, before food, after food, ಮಲಗುವ ಮುಂಚೆ, ಎದ್ದ ಮೇಲೆ ಎಲ್ಲ ಡೆತ್ ಸರ್ಟಿಫೈ ಮಾಡ್ತಿದ್ದೆವು. So I used to think, ಇದಕ್ಕೆ ಏನಾದರೂ ಮಾಡಬೇಕಲ್ಲ ನಾವು, ಇಲ್ಲಿ ಬಂದಿದ್ದೇನೆ, ಸಮ್ ರಿಸರ್ಚ್. ಹಾಂ, I went to Kidwai only to do the research in cancer.
ಹ್ಞೂ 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 ಹ್ಞೂ
I did the research, global work ಮಾಡಿದೆ ನಾನು, ಸ್ಪೆಷಲಿ the breast cancer. ಮೊದಲೆಲ್ಲ ತುಂಬ ದೊಡ್ಡ ದೊಡ್ಡ ಸರ್ಜರಿ ಮಾಡಬೇಕಂತ ಇಷ್ಟ ಇರ್ತದೆ, ಲಿವರ್ ಮಾಡಬೇಕು, ಯುಸೋಫಿಗಸ್ ಮಾಡಬೇಕು, ಅಂದರೆ ಇದು ನಾನು ಮಾಡಿದ್ದೇನೆ ಅಂತ ಹೇಳಿಕ್ಕೆ ಬರ್ತದಲ್ಲ. ಮತ್ತು ಸ್ವಲ್ಪ ಪ್ರೊಫೆಸರ್ ಎಲ್ಲ ಆದಮೇಲೆ ನಾನು ಲೇಡಿ ಆಗಿದ್ದೇನಲ್ಲ, ಮತ್ತು ಮತ್ತು ಲೇಡೀಸ್ಗೆ ಏನಾರು ಮಾಡಿಟ್ಟು ಹೋಗಬೇಕಲ್ಲ, ಅಂದರೆ ಅವಾಗೇ 90ಸ್ದೊಳಗೆ lot of research was happening in breast cancer.
Hmm hmm hmm.
I said, ಇಷ್ಟೆಲ್ಲ ತೋರಿಸಿದ್ದೇನೆ, ಅದು ದಿಮಾಕ್ ಸಾಕೋದು ದೊಡ್ಡ ದೊಡ್ಡ ಸರ್ಜರಿದು, ನಾನು ಹೆಣ್ಮಕ್ಳಿಗೆ ಏನಾರು ಮಾಡಬೇಕಲ್ಲ ಅಂತಂದು ನನ್ನ community. So I decided to take the interest in the breast cancer.
Breast cancer.
ಅವಾಗ ಏನು ಮಾಡಿದ್ರು, ಟಾಟಾದೊಳಗೆ ಸಿಸ್ಟಮ್ ವೈಸ್ ಇದೆ, so they do lot of research. ಅದು ನಾನು ಅಲ್ಲಿ ಅಬ್ಸರ್ವ್ ಮಾಡಿದ್ದೆ. ಅಲ್ಲಿ 6 ಮಂತ್ಸ್ ಟ್ರೈನಿಂಗ್ ಹೋಗಿದ್ದೆ ನಾನು.
ಹ್ಮ್.
ಸೊ ಅಲ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿ, ಯೂರಾಲಜಿ, ಬ್ರೆಸ್ಟ್ ಅಂತಂದು ಸಪ್ರೇಟ್ ಇದೆ, ಡಿವಿಷನ್ಸ್ ಇದೆ. ಅವಾಗ ಏನಾಗುತ್ತೆ, you will get experience 50 years in breast only, 50 years in liver only, ಆ ಥರ with closed eyes this is this ಅಂತ ಹೇಳ್ತಿದ್ರು ಅಲ್ಲಿ ಟಾಟಾದೊಳಗೆ.
Hmm hmm.
ಅಷ್ಟು ಮಾಸ್ಟರ್ಸ್ ಇದ್ದಿದ್ರು. They used to just tell in one single minute, this is non operable, you close and send the patient out, take other patient ಅಂತ. ಆ ಲೆವೆಲ್ದೊಳಗೆ ಮಾಸ್ಟ್ರಿಯಲ್ಲಿ ಅದು ನನಗೆ ಅಟ್ರಾಕ್ಟ್ ಆಗಿತ್ತು.
Masters ಇದ್ರು.
ಸೊ ಇಲ್ಲಿ ಕೂಡ ಕಿಡ್ವಾಯ್ದೊಳಗೆ there was a situation. ಇಲ್ಲಿ ಹೋದರೆ ನಮ್ಮ ಜನರಲ್ ಸರ್ಜರಿ ಅಂತ, ಸರ್ಜಿಕಲ್ ಆಂಕೋ ಅಂತಂದರೆ ಪೇರೆಂಟ್ ಯೂನಿಟಲ್ಲಿ, ಪೇರೆಂಟ್ ಯೂನಿಟ್ ಅಂದರೆ it's a very huge thing. ನಾವೇ ಎಲ್ಲ ಎಲ್ಲ. So once patient enters the gate of Kidwai, first ನಮ್ಮ ಹತ್ರ ಬರ್ತದೆ. That is parent unit ಅಂತಾರೆ ನಮಗೆ.
Your responsibility. Hmm.
If I send the patient, then it will go to medical oncology, radiotherapy and all that. ಹಾಗಾಗಿ ಸರ್ಜನಿಗೆ ತುಂಬ ಕಿಮ್ಮತ್ತು, ಸರ್ಜಿಕಲ್ ಫೀಲ್ಡಿಗೆ ತುಂಬ ಕಿಮ್ಮತ್ತು.
Hmm.
ಅದು ಒಂಥರ ನಮಗೆ ಒಂಥರ ಚೆಂದಾಗಿ ನೋಡ್ಕೋದು. ನನ್ನ ಬಾಸ್ಗಳಿಗೆಲ್ಲ ಅವ್ರು ದೇವ್ರ ಥರ ನೋಡ್ಕೊಳ್ತಿದ್ರಲ್ಲ. I said, my God, there is a chance for me to become the professor here ಅಂತ ಅಂದ್ಕೊಳ್ತಿದ್ದೆ ನಾನು ರೆಸಿಡೆಂಟ್ ಇದ್ದಾಗೆ. ಅವರಿಗೆ this is she is resident of this doctor ಅಂತ ಹೇಳ್ತಿದ್ರು. ನಾನು ಏನಾದರೂ ಇನ್ವೆಸ್ಟಿಗೇಷನ್ ರಿಪೋರ್ಟ್ ತರ್ಲಿಕ್ಕೆ ಹೋದರೆ ಆ ಲ್ಯಾಬಿಗೆ.
Hmm.
ಸೊ I felt ಇವ್ರಿಗೇನೋ ದೇವ್ರ ಥರ ನೋಡ್ತಾರಲ್ಲ, even I can become professor here if I stay back here ಅಂತ. So at the age of 38 I become the professor.
Hmm hmm.
ಮತ್ತು ಇಲ್ಲೇ ಹೋದರೆ ತುಂಬ ದಿನ ಆದಮೇಲೆ ಪ್ರೊಫೆಸರ್ ಆಗ್ತೀವಿ.
Hmm hmm.
ಸೊ ಅದು ಗ್ರೇಟ್ ಚಾನ್ಸ್.
Hmm.
ಮತ್ತು MS ಮಾಡುವಾಗ ಒಬ್ಬಳೇ ಇದ್ದೆ.
Hmm.
ಹುಡುಗರು ಎಲ್ಲ ಎಲ್ಲ ಹುಡುಗರು ಡಿಪಾರ್ಟ್ಮೆಂಟ್ ಅಲ್ಲ MS. Then I was fifth in the state when I then resident ಒಬ್ಬಳೇ ಇದ್ದೆ.
Hmm.
Then all that lecturer, assistant professor, professor.